ಬಡ ಉಚ್ಚಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪೊಲ್ಯದಲ್ಲಿ ಮಸೀದಿಯೊಂದು ಅನಧಿಕೃತವಾಗಿ ನಿರ್ಮಾಣ ಹಂತದಲ್ಲಿದೆ ಎಂಬುದಾಗಿ ಆರೋಪಿಸಿದ bjp ನಿಷ್ಠಾವಂತ ಕಾರ್ಯಕರ್ತರ ಪಡೆಯೊಂದು ಉಚ್ಚಿಲಕ್ಕೆ ಬಂದ ಶೋಭಾ ಕರಂದ್ಲಾಜೆಗೆ ಮುತ್ತಿಗೆ ಹಾಕಿ ತಕ್ಷಣವೇ ಆ ಮಸೀದಿ ನಿರ್ಮಾಣ ಕಾರ್ಯವನ್ನ ಸ್ಥಗಿತಗೊಳಿಸದಿದ್ದಲ್ಲಿ ಉಚ್ಚಿಲದ bjp ಕಾರ್ಯಕರ್ತರಾದ ನಾವು ಮತದಾನವನ್ನೇ ಮಾಡುವುದಿಲ್ಲ ಎಂಬುದಾಗಿ ಎಚ್ಚರಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ bjp ಕಾರ್ಯಕರ್ತ ಕೃಷ್ಣಕುಮಾರ್, ಪೊಲ್ಯ ಪ್ರದೇಶದಲ್ಲಿ ಎರಡೆರಡು ಮದರಸಗಳಿದ್ರೂ ಇದೀಗ ವಾಣಿಜ್ಯ ಸಂಕೀರ್ಣಕ್ಕೆ ಎಂಬುದಾಗಿ ಪರವಾನಗಿ ಪಡೆದು ಮಸೀದಿ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ನಾವು ಗ್ರಾಮ ಪಂಚಾಯತ್ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿದ್ದೇವೆ. ಆದರೂ ಮಸೀದಿ ನಿರ್ಮಾಣದ ಕೆಲಸ ಮುಂದುವರಿತಲೇ ಇದೆ. ಈ ಪ್ರದೇಶಕ್ಕೆ ಹೋಗುವುದಕ್ಕೆ ಪೂರಕ ರಸ್ತೆಯೂ ಇಲ್ಲದೆ ಜನ ವಿರೋಧವಿದ್ರೂ ಗ್ರಾಮ ಪಂಚಾಯತ್ನಲ್ಲಿ ನಮ್ಮದೇ ಪಕ್ಷ ಆಡಳಿತ ನಡೆಸ್ತಾ ಇದ್ದ ವೇಳೆಯಲ್ಲಿ ಈ ಮಸೀದಿ ನಿರ್ಮಾಣಕ್ಕೆ ಅವಕಾಶವನ್ನ ನೀಡಿದ್ದಾರೆ. ಈ ಸಮಸ್ಯೆಯನ್ನ ಸ್ಥಳೀಯ bjp ಮುಖಂಡರ ಗಮನಕ್ಕೆ ತರಲಾಗಿದೆಯಾದರೂ ಅವರು ನಿರ್ಲಕ್ಷ್ಯವನ್ನ ಮಾಡಿದ್ದಾರೆ. ಇದೀಗ ಉಚ್ಚಿಲದಲ್ಲಿ ನಡೀತಾ ಇರೋ bjp ಪಕ್ಷದ ಸಭೆಗೆ ಆಗಮಿಸಿದ shobha karandlaje ಅವರ ಗಮನಕ್ಕೆ ಈ ವಿಚಾರ ತರಲು ಮುಂದಾದಾಗಲೂ ನಮ್ಮನ್ನ ಸಂಘ ಪರಿವಾರದ ಜನ ಎನ್ನುವ ವ್ಯಕ್ತಿಯೋರ್ವರು ತಡೆಯುವ ಪ್ರಯತ್ನ ಮಾಡಿದರಾದರೂ ಅವರನ್ನ ಧಿಕ್ಕರಿಸಿ ನಾವು ಶೋಭಾರವರಲ್ಲಿ ನಮ್ಮ ನಿರ್ಧಾರವನ್ನ ತಿಳಿಸಿದ್ದೇವೆ ಎಂದರು.
ಅಕ್ರಮವಾಗಿ ಮಸೀದಿ ಕಟ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಪ್ರತಿಭಟನೆ ಮಾಡಿದ್ದೇವೆ. ಪಂಚಾಯತಿಯಲ್ಲಿ bjp ಇರುವುದು, bjp member ಅವರು ನಮ್ಗೆ ಯಾವುದೇ ಬೆಂಬಲ ಇಲ್ಲ. ಹಾಗಾಗಿ ನಾವು ಇವತ್ತು MP Shobha Karandlaje ಹತ್ರ ಬಂದಿದ್ದೇವೆ. ಅವರಿಗೆ ಅಂತ ಓಟ್ ಹಾಕುವುದಿಲ್ಲ ಅಂತ ಮಸೀದಿಗೆ ಪರ್ಮಿಷನ್ ಕೊಟ್ಟರೆ ನಾವು ಈ ಸಲ ಓಟ್ ಹಾಕೋದೇ ಇಲ್ಲ. ಹಾಗಾಗಿ ಅವರ ಹತ್ರ ಮನವಿ ಕೊಟ್ಟಿದ್ದೇವೆ. ಅದಕ್ಕೆ ಅವರು DC ಹತ್ರ ಮಾತನಾಡಿ ಇವತ್ತು ಹೇಳ್ತೇನೆ ಅಂತ ಹೇಳಿದ್ದಾರೆ.
ಅದರೊಟ್ಟಿಗೆ ನಾವು DCಗೆ ಸಹ ಮನವಿ ಕೊಟ್ಟಾಗಿದೆ. ಆದರೆ ಅಲ್ಲಿಂದ ಸಹ ವರ್ಕ್ ಕಂಟಿನ್ಯೂ ಆಗ್ತಿದೆ. ಸೊ ಈಗ ಅವರು ಮತ್ತೊಮ್ಮೆ ಮಾತಾಡಿ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅದರ ನಂತರ ನಮ್ದು ಕ್ರಮ ಏನಂತ ನಾವು ಇದು ಮಾಡ್ತೀವಿ.
ಈ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದ shobha karandlaje, ಇಲ್ಲಿನ ಅನಧಿಕೃತ ಮಸೀದಿ ನಿರ್ಮಾಣದ ಬಗ್ಗೆ ಕಾರ್ಯಕರ್ತರು ಗಮನಕ್ಕೆ ತಂದಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು. ಯಾವುದೇ ಕಾರಣಕ್ಕೆ ವಾಣಿಜ್ಯ ಕಟ್ಟಡ ನಿರ್ಮಾಣಕ್ಕೆ ಎಂಬುದಾಗಿ ಪಡೆದ ಪರವಾನಗಿಯಲ್ಲಿ ಮಸೀದಿ ನಿರ್ಮಾಣಕ್ಕೆ ಅವಕಾಶ ನೀಡುವುದಿಲ್ಲ ಎಂದರು.
ಅಕ್ರಮವಾಗಿ ಪ್ರಾರ್ಥನಾ ಮಂದಿರ ನಿರ್ಮಾಣ ಆಗ್ತಿದೆ ಅನ್ನುವಂಥದ್ದನ್ನ ಈ ಭಾಗದ ಯುವಕರು ಹೇಳ್ತಾ ಇದ್ದಾರೆ. ಅದು ಅವರು ಕಾಂಪ್ಲೆಕ್ಸ್ಗೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಪರ್ಮಿಷನ್ ತಗೊಂಡು ಅಕ್ರಮವಾಗಿ ಏನಾದರೂ ಪ್ರಾರ್ಥನಾ ಮಂದಿರ ಅಥವಾ ಮದ್ರಾಸ ಇಂಥದ್ದು ಕಟ್ಟಕ್ಕೆ ಹೋದ್ರೆ ಖಂಡಿತವಾಗಿ ಈ ಭಾಗದಲ್ಲಿ ಹೋರಾಟ ಆಗುತ್ತೆ. ಅದಕ್ಕಾಗಿ DC ಅವರ ಗಮನಕ್ಕೆ ಇದನ್ನು ತಂದು ಯಾವುದೇ ಕಾರಣಕ್ಕಾಗಿ ಪರ್ಮಿಷನ್ ಒಂದಕ್ಕೆ ತಗೊಂಡು ಇನ್ನೊಂದನ್ನು ಮಾಡೋದಕ್ಕೆ ನಾವು ಅವಕಾಶ ಖಂಡಿತವಾಗಿ ಕೊಡುವುದಿಲ್ಲ.